ಸೇವಾ ಮಾಡಿ. ನಿಮ್ಮ ಮನ್ಯಾಗ ಮಾಡಿದ್ದ ಅನ್ನೋನು ಸದಾಶಿವಂದನ ಅವನ ಪ್ರಸಾದ ಅದು. ಇನ್ನೇನ ನಿಮ್ಮ ಮನ್ಯಾಗ ಅಲ್ಲೇ ಕೂತು ಊಟ ಮಾಡಿ ಅಲ್ಲೇ ಕೆಲಸ ಮಾಡಿದ್ರೆ ಅದು ನೀವು ಕೈಲಿ ಕೆಲಸ ಮಾಡಿದ್ರೆ ಕೆಲಸ ಅನ್ಸ್ಕೋತೈತಿ. ನಿಮ್ಮ ಮನ್ಯಾಗ ಊಟ ಮಾಡಿದ್ರೆ ಅದು ಊಟ ಅನ್ನಿಸ್ಕೋತೈತಿ.
ಊಟ.
ಮತ್ತು ಅದ ಅಡಿಗೆನ ತಂದು ಇಲ್ಲಿ ಮಠದ ಮಠದ ಜಾಗದಾಗ ಕೂತ್ ಮಾಡಿದ್ರಪ್ಪ ಅದು ಪ್ರಸಾದ ಅನ್ಸ್ಕೋತೈತಿ. ಅದ ಎರಡು ಕೈಲಿ ಕೆಲಸ ಮಾಡಿದ್ರೆ ಸೇವಾ ಅನ್ಸ್ತೈತಿ.
ಸೇವಾ.
ಇದು ಸೇವಾ ಹಿ ಪರಮೋ ಧರ್ಮ ಅಂತ. ಎಲ್ಲ ಧರ್ಮದೊಳಗೆ ಸೇವಾ ಭಾಳ ದೊಡ್ಡದೈತಿ. ಹಂಗೆ ಮತ್ತು ಮೂರು ಲೋಕದ ಒಡೆಯ ಮತ್ತು ಬಡ್ಡಿ ಹಿಡ್ದ ನಮ್ಮ ವಂಶ ಪರಂಪರೆ ನಿಮ್ಮ ಊರ ಮ್ಯಾಗ ಭಾಳ ಪ್ರೀತಿ ಇದ್ದದ. ಏನು ಸದಾಶಿವ ಮುತ್ಯಾರಾಗಲಿ, ಸೋಯಿ ಮುತ್ಯಾರಾಗಲಿ, ಮತ್ತು ನಿಮ್ಮ ಊರಿಗೆ ತವ್ರ ಮನೆ ತಂದು ಹೋಗ್ಯಾರ. ಮತ್ತು ಆ ಪ್ರಕಾರ ಮತ್ತು ಅದನ್ನು ಬೆಳೆಸಿ ಉಳಿಸಿ ಉಳಿಸಿ ಬೆಳೆಸಿ ಮತ್ತು ಅದನ್ನ ಎಲ್ಲರೂ ನಿಮ್ಮ ಸಂಸಾರನೂ ಹಂಗೆ ಮಾಡ್ರಿ, ಅಲ್ಲಿ ಮಠದ ಸೇವಾನು ಹಂಗೆ ಮಾಡ್ರಿ. ಅದು ಏನು ಮಾಡ್ತೀರಿ ಎಲ್ಲ ವಿಶೇಷ ಆಗುತ್ತೆ. ಏನು ಮಾ ನಿಮ್ಮದು ನೋಡಿ ಮತ್ತೊಬ್ಬರು ಮಾಡ್ಬೇಕು, ಹಂಗೆ ಮಾಡಿ. ಸಂಸಾರವು ಈ ವಯಸ್ಸಿನಾಗ ಮಾಡೋದು ಮತ್ತು ಸೇವಾನು ವಯಸ್ಸಿನಾಗ ಮಾಡೋದು.